ಚಂದನ ಬಾರಿಸು ಕನ್ನಡ ಡಿಂಡಿಮವ.
ಈಗ ಇದು ಊಟ ಎಲ್ಲ ಆದ್ಮೇಲೆ ಇದು ತಗೋಬೇಕಾ ಡಯಟ್ ಮಾಡೋಕ್ಕೆ ಅಂತ ಹೇಳ್ತಾರಲ್ಲ ಸರ್, ಹಾಗೆ ಇವಾಗ ಈ ಸಿರಿಧಾನ್ಯಗಳನ್ನು ಬಳಸೋದು ಪ್ರತಿನಿತ್ಯ ಬಳಸಬೇಕಾ?
ಎಸ್ ಎಸ್ ಇಲ್ಲ, ಪ ಪ ಅರಿವು ಅರಿವು ಮೂಡಿಸೋದು ನಮ್ಮ ಒಂದು ಕರ್ತವ್ಯ ಆಗಿದೆ ಈಗ.
ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ಎಲ್ಲ ಸಂಸ್ಥೆಗಳು ಎಲ್ಲರೂ ಕೈ ಜೋಡಿಸ್ಬೇಕು, ಅದು ಮುಖ್ಯವಾಗಿ ಬೇಕಾಗಿರೋದು. ನನ್ನ ಕಡೆಯಿಂದ ನಾವು, ನಾನೇ ಅಲ್ಲ, ನಮ್ಮ ಮಗಳು, ನಮ್ಮ ಮನೆಯವರು, ನಮ್ಮ ಅಳಿಯ ಸಮೇತ ಈಗ ಇದೇ ಕೆಲಸ ನಮಗೆ ಜೀವನ ಪರ್ಯಂತ ಕೆಲಸ ಇದೇ ಆಗಿದೆ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ
ಸೊ ಎಲ್ಲ ಕಡೆ ಈ ವಿಷಯಗಳನ್ನು ಮಾತಾಡ್ತಾ ಇದ್ದೀವಿ, ಹೇಳ್ಕೊಂಡು ಬರ್ತಾ ಇದ್ದೀವಿ. ಎಲ್ಲರೂ ಕೈ ಜೋಡಿಸ್ಬೇಕು. ಬದಲಾವಣೆಗಳು ನಿಧಾನವಾಗಿ ಬರ್ತವೆ.
ಹೌದು ಹೌದು ಸರ್.
ಬಟ್ ನನಗೆ ಈಗ ಖುಷಿ ಏನಂದರೆ, ಯಾವುದೇ ರೋಗ ಇಲ್ಲದೆ ಮಾನವ ಜಾತಿ ಜೀವನ ಮಾಡ್ಬೋದು ಅನ್ನೋದು ನಾನು ಘಂಟಾಪಥವಾಗಿ ಹೇಳಬಲ್ಲೆ.
ಹ್ಞೂ ಓ ಓಕೆ
ಹ್ಮ್
ನೋ ಹಿಂಜರಿಕೆ ಇದರಲ್ಲಿ, I can guarantee.
ಹ್ಞೂ ಹ್ಞೂ Okay sir, ಇನ್ನು ಡೈಲಿ ನಾವು ಊಟ ಮಾಡಬೇಕಾದ್ರೆ ಇವಾಗ ಪ್ರತಿದಿನವೂ ಕೂಡ ಒಂದೊಂದು ವೆರೈಟಿ ಆಫ್ ಸಿರಿಧಾನ್ಯಗಳನ್ನು ತಿನ್ನಬೇಕಾ ಹೇಗೆ ಸರ್ ಆ ಪ್ರಾಸೆಸ್ ಹೇಗೆ ಸರ್ ಅದನ್ನು?
ಇದನ್ನು ಊಟ ಮಾಡಿ. ಹಾಂ, ಕರೆಕ್ಟ್. ಹಾಂ, ಯಾಕೆ ಈಗ ನಾನು ನಿಮಗೆ ಈ ಧಾನ್ಯಗಳನ್ನು ಪರಿಚಯ ಮಾಡಿದಾಗ ಹೇಳ್ಕೊಂಡು ಬಂದಿದ್ದೀನಿ.
ಹ್ಞೂ
ಸಾಮೆ ಅಕ್ಕಿ ಜನನಾಂಗಗಳನ್ನು ಶುದ್ಧ ಮಾಡುತ್ತೆ, ಆರ್ಕ ಅಕ್ಕಿ ರಕ್ತ ಮೂಲಮಜ್ಜೆಯನ್ನು ಶುದ್ಧ ಮಾಡುತ್ತೆ, ನವಣೆ ಅಕ್ಕಿ ನಿಮ್ಮ ಮೆದುಳು, ನರನಾಡಿಗಳು, ಶ್ವಾಸಕೋಶಗಳನ್ನು ಶುದ್ಧ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡಿ ತಿಂತೀವಿ ಅಂತ ಇಟ್ಕೊಳ್ಳೋಣ.
ಹಾಂ
ಹ್ಮ್
ಈಗ ಐದು ಧಾನ್ಯಗಳ ನಾರಿನ ಅಂಶ ನೂರು ಗ್ರಾಮಲ್ಲಿ ಹತ್ತು ಗ್ರಾಮ್ ಇರಬೇಕಾಗಿದ್ದು ಊದಲದ್ದು ಈಗ ಏನಾಗಿದೆ, ಎರಡು ಗ್ರಾಮ್ ಆಗಿದೆ.
ಹಾಂ ಎರಡು ಗ್ರಾಮ್ ಆಗಿದೆ. ಹ್ಞೂ
ಎಂಟು ಗ್ರಾಮ್ ನವಣೆ ಇರಬೇಕಾಗಿದ್ದು ಒನ್ ಪಾಯಿಂಟ್ ಸಿಕ್ಸ್ ಆ ಆ ಥರಕ್ಕೆ ಬಂದುಬಿಟ್ಟಿದೆ.
ಹ್ಞೂ ಹ್ಞೂ
ಹ್ಮ್
ಸೊ ಎಲ್ಲ ಐದು ಪಟ್ಟು ಕಮ್ಮಿ ಆಗಿದೆ.
ಹ್ಞೂ
ಸೊ ಮಿಕ್ಸ್ ಮಾಡಿ ತಿಂದಾಗ ನಿಮ್ಮ ರಕ್ತನೂ ಶುದ್ಧ ಆಗಲ್ಲ, ಶ್ವಾಸಕೋಶನೂ ಶುದ್ಧ ಆಗಲ್ಲ, ಜನನಾಂಗಗಳು ಶುದ್ಧ ಆಗಲ್ಲ.
ಓಕೆ ಹ್ಞೂ
ಹ್ಮ್
ಅರ್ಥ ಆಯ್ತಾ?
ಹೌದು, ಅರ್ಥ ಆಯಿತು ಸರ್.
ಹೌದು ಸರ್.
ಹ್ಞೂ
ಒಂದೊಂದೇ ಧಾನ್ಯಗಳನ್ನ ಒಂದೊಂದು ದಿನ ಬಳಕೆ.
ಹಾಂ, ಒಂದೇ ಧಾನ್ಯ ಎರಡು ದಿವಸ ತಿಂದರೆ ನಿಮ್ಮ ಆ ಜನನಾಂಗಗಳು ಶುದ್ಧ ಆಗ್ತವೆ ಸಾಮೆ ಅಕ್ಕಿ ತಿಂದರೆ.
ಹಾಂ
ಹ್ಞೂ
ಇನ್ನೊಂದು ಹತ್ತು ದಿವಸ ಕಲ್ಮಶ ಸೇರ್ಕೊಳ್ತಾ ಇದ್ರೂ ಏನು ತೊಂದರೆ ಇಲ್ಲ, ಅದು ಕೆಲಸ ಮಾಡ್ತಾ ಇರುತ್ತೆ.
ಹಾಂ
ಹ್ಞೂ
ಸೊ ಎರಡು ದಿವಸ ಸಾಮೆ, ಎರಡು ದಿವಸ ನವಣೆ, ಎರಡು ದಿವಸ ಆರ್ಕ, ಹತ್ತು ದಿವಸ ಮತ್ತೆ ರೊಟೇಷನಲ್ಲಿ ಬರ್ತೀರ.
ಹ್ಮ್
ಅಂದರೆ ದಿನದ ಸರ್ ದಿನದ ಮೂರು ಹೊತ್ತಿನಲ್ಲೂ ಬಳಸೋದದು?
ಸೊ ನಾವು ಮೂರು ಹೊತ್ತು, ಆ್ಯಕ್ಚುಲಿ ಎರಡು ಹೊತ್ತು ತಿಂದರೆ ಸಾಕು. ಈ ಮೂರು ಹೊತ್ತು ತಿಂದರೆ
ಮೂರನೇ ಹೊತ್ತು ಏನು ತಿನ್ನಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಏನೋ ತಿನ್ನ
ಸ್ವಲ್ಪ ಹೊಟ್ಟೆ ಖಾಲಿ ಇರಬೇಕು.
ಖಾಲಿ ಇರಬೇಕು. ಹಾಂ
ಬೆಳಗ್ಗೆ ಒಂದು ಹೊತ್ತು ತಿನ್ನಿರಿ, ಸಾಯಂಕಾಲ ಒಂದು ಹೊತ್ತು ತಿನ್ನಿರಿ.
ಸಾಯಂಕಾಲದೊಂದು.
This is what this is what we were doing.
ಹಾಂ ಹಾಂ ಹೌದು. ಇವತ್ತು ಮೇಜರ್ ಆಗಿ ಎಲ್ಲರೂ ಸಮಸ್ಯೆ ಎದುರಿಸ್ತಾ ಇರೋದು ಗ್ಯಾಸ್ಟ್ರಿಕ್ಕು.
Yes, Rantac pantoprazole ಹೀಗೆ ಆರು ವಾರದಲ್ಲಿ ಎರಡೆರಡು ದಿವಸ ಒಂದು ಹೊತ್ತು ಅಂಬಲಿ ಕುಡಿದು ಅದನ್ನೇ ಮುದ್ದೆ ಮಾಡ್ಕೊಂಡು ತಿನ್ನಿರಿ, ರೊಟ್ಟಿ ಮಾಡ್ಕೊಂಡು ತಿನ್ನಿರಿ, ಏನಾದರೂ ಮಾಡ್ಕೊಂಡು ತಿನ್ನಿರಿ.
ಸೊ ಇದು ಇದು ಹೋಗುತ್ತೆ sir. ಹಾಂ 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 ಓಕೆ.
ಆರು ವಾರ ಅಂಬಲಿ ಕುಡೀರಿ ಈ ಧಾನ್ಯಗಳದ್ದು, ಎರಡೆರಡು ದಿವಸ ಒಂದೊಂದು ರೊಟೇಷನ್ನು.
ಹ್ಞೂ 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 ಹ್ಞೂ
ಆರು ರೌಂಡ್ ಮಾಡೋಷ್ಟಿಗೆ ನಿಮಗೆ I B S, Crohn's, ಗುದದ್ವಾರದ cancer ಸಮೇತ ಮಾಯ ಆಗೋಕ್ಕೆ ಶುರು ಆಗುತ್ತೆ, ಗ್ಯಾರಂಟಿ.
ಓಕೆ. ಓ ಓಕೆ.
ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಾರೆ.
ಹ್ಞೂ
ಯಾಕಂದರೆ ಇದರಲ್ಲಿ ಆ ಸೂಕ್ಷ್ಮಜೀವಿಗಳ ವೈವಿಧ್ಯತೆ ನಿಮ್ಮ ಹೊಟ್ಟೆಯಲ್ಲಿ ಬಂದ್ಬಿಡುತ್ತೆ.
ಹ್ಞೂ
ಗಟ್ ಮೈಕ್ರೋಬ್ಸ್ ಅಂತಾರೆ. ಅದು ನಿಜವಾದ doctor. Twenty four into seven doctor ಯಾರಪ್ಪ ಅಂದರೆ ನಿಮ್ಮ ಹೊಟ್ಟೆಯಲ್ಲಿದ್ದ ಸಿಂಬಯಾಟಿಕ್ ಗಟ್ ಮೈಕ್ರೋಬ್ಸ್.
ಹ್ಮ್
ಅದನ್ನು ಹಾಳು ಮಾಡೋದೇ ಆಧುನಿಕ ಆಹಾರ ಪದಾರ್ಥಗಳ ಪದ್ಧತಿಗಳ ಕೆಲಸ.
ಪದ್
ಹ್ಮ್
ಹೌದು.
ಅದರಿಂದನೇ ನಿಮಗೆ ರೋಗಗಳು ಬರ್ತಾವೆ. ಅದೇ ಗ್ಯಾಸ್ಟ್ರಿಕ್.
ಎಸ್ ಸರ್, ಹೌದು.
ಒಳಗಡೆ ಆ ಸಿಲಿಯಕ್ ರೀಜನಲ್ಲಿ ಎಲ್ಲ ಎಪಿಥೀಲಿಯಲ್ ಸೆಲ್ಸು ಹಾಳು ಮಾಡಿ ಕೂತಿದ್ದೀವಿ.
ಹಾಂ, ನಿಜ ನಿಜ sir.
And that is the source of all diseases.
ಹ್ಞೂ ಹ್ಞೂ
Celiac diseases, major component of human race going haywire ಅಷ್ಟೇ.
ಹ್ಞೂ ಹ್ಞೂ ಅಷ್ಟೇ. ಓಕೆ
ಸೊ ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಾ. ಸೊ ಅಂಬಲಿ ಕುಡೀರಿ, ಆರು ವಾರದಲ್ಲಿ ನಿಮಗೆ ಆರಾಮಾಗೋಕೆ ಶುರು ಆಗುತ್ತೆ.
ಓಕೆ,
ಆರು ತಿಂಗಳಲ್ಲಿ ನಿಮ್ಮ ಕಾಯಿಲೆಗಳೆಲ್ಲ, ಇನ್ಕ್ಲೂಡಿಂಗ್ your tummy, ಇಷ್ಟು ದಪ್ಪ ಆಗಿ ಧಡಾರ್ ಅಂತ ಹೋಗುತ್ತೆ.
ಎಲ್ಲ ಹೋಗತ್ತೆ. ಓ ಎಸ್
ಆರು ತಿಂಗಳಲ್ಲಿ ನೀವು ಬಾಡಿ ಬಿ ಎಮ್ ಐ ಅಂತ ಏನು ಹೇಳ್ತೀರಾ, ಪರ್ಫೆಕ್ಟ್ ಫಿಟ್ ಇರುತ್ತೆ.
ಎಸ್ ಶ್ವೇತಾ, ಗೊತ್ತಾಯ್ತಾ? ನಮ್ಮಿಬ್ರಿಗೆ ಅವ್ರು ಸಜೆಷನ್ ಕೊಡ್ತಾ ಇದ್ದಾರೆ.
ನಿಮ್ಮಿಬ್ಬರಿಗೆ ಅಂತ ಅಲ್ಲ. ಊಬಕಾಯ ಅನ್ನೋದು thirty nine percent people in Bengaluru.
ಹಾಂ, Okay.
ಹೋಗಿ ಅಮೆರಿಕಾದಲ್ಲಿದ್ದಾರೆ ಅಂತ ಒಪ್ಕೊಳ್ಳೋಣ, ಅವರು ಮಾಂಸ ಇಷ್ಟು ತಿಂತಾರೆ ಅದು ಇದು ಅಂತ.
ಹಾಂ ಹಾಂ
ಅಲ್ಲಿ ಎಂಬತ್ತು ತನಕ ಊಬಕಾಯಗಳಿದ್ದಾರೆ.
ಹ್ಞೂ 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 ಹ್ಞೂ
ಫಾರಿನ್ ಯುರೋಪಲ್ಲೆಲ್ಲ ತುಂಬ ಊಬಕಾಯ.
ಹ್ಞೂ ರೋಗ, ಹೌದು
ಊಬಕಾಯೇ ಒಂದು ರೋಗ,
ಹ್ಮ್
ಅದು ಎಲ್ಲರಿಗೂ ಗೊತ್ತಿರೋದು. ಸೊ ಊಬಕಾಯವನ್ನು ಆ್ಯಕ್ಚುಲಿ ತುಂಬ ಜನ ಊಬಕಾಯವನ್ನು ಮ್ಯಾನೇಜ್ ಮಾಡ್ಕೊಳ್ಳೋಕೆ ಹೋಗಿ ಸಕ್ಷನ್ನು ಇದು ಅದು ಎಲ್ಲ ತುಂಬ ಹಾಳಾಗಿ ಒದ್ದಾಡ್ತಾ ಇದ್ದಾರೆ.
ಹೌದು ಸರ್, ಲೈಪೋಸೆಕ್ಷನ್, ಹೌದು. ಹ್ಞೂ
ಆ್ಯಕ್ಚುಲಿ ಅದು ಮಾಡೋದನ್ನು ಕಿಡ್ನಿ ಹೆಚ್ಚು ಕಮ್ಮಿ ಆಗುತ್ತೆ, ತುಂಬ ಗೊಂದಲಗಳಿವೆ.
ಹೌದು ಸರ್,
ಈ ಕೀಟೋನು ಇದು ಅದು ತುಂಬ ಮೋಸ ಆಗುತ್ತೆ.
ಏನೇನು, ಹೌದು ಸರ್.
ಸರಳವಾಗಿ
ಹ್ಞೂ ಹ್ಞೂ
ಅಂಬಲಿ ಕುಡೀರಿ, ಬೆಳಗ್ಗೆ ಒಂದು ಊಟ, ರಾತ್ರಿ ಒಂದು ಊಟ.
ಹ್ಞೂ
ಆರು ವಾರದಲ್ಲೇ ಆರಾಮ ಶುರು ಆಗತ್ತೆ.
ಹ್ಞೂ
ಆರು ತಿಂಗಳಲ್ಲಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್.
ಓ ಓಕೆ
ಸೊ ಇಡೀ ಭಾರತ ದೇಶದಲ್ಲಿದ್ದ ಎಲ್ಲ ಊಬಕಾಯರಿಗೂ ಆರು ವಾರ ಈ ಊಟ ಕೊಡ್ರಿ, ಕೂರಿಸಿ ಒಂದು ಕಡೆ, ಮಾಯ ಮಾಯ ಮಾಡು.
ಓಕೆ ಓಕೆ. ಹಾಗಾದರೆ ಸರ್, ಬರೀ ಊಟ ಇಂಟೇಕ್ ನಾವು ಏನು ಈ ಪ್ರಾಸೆಸ್ ಮಾತ್ರ ಮಾಡ್ತೀವಿ, ಹಾಗಾದ್ರೆ ಏನು ವರ್ಕೌಟ್ ಬೇಡ ಅಂತ ಕೇಳ್ತಾರೆ ಸರ್.
ಜಸ್ಟ್ ಒನ್ ಅವರ್ ಸುಮ್ಮನೆ ನಡಿಗೆ, ಸರಳವಾದ ನಡಿಗೆ.
ವಾಕ್. ಹ್ಞೂ ಹ್ಞೂ ಹ್ಞೂ
That is not for see that is to keep ರಕ್ತ ಪ್ರಸಾರ ಅಂತ ಎಲ್ಲ ಹೇಳ್ತಾರೆ, ಅದಲ್ಲ.
ಹೌದು.
Actually the main reason walking is to keep your mitochondria
ಹ್ಞೂ ಹಾಂ ಹಾಂ
clean.
ಆ ಬರ್ನಿಂಗ್ ಎನರ್ಜಿಯನ್ನು ಒಂದು ಗಂಟೆ ಶಾಶ್ವತವಾಗಿ ಪ್ರತಿ ದಿವಸ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದಿಟ್ಟರೆ ಆ ಕ್ಲೀನಿಂಗ್ ಪ್ರಾಸೆಸ್ ನಡೆಯುತ್ತೆ ಆ್ಯಂಡ್ ಬ್ಯಾಲೆನ್ಸ್ ಆಫ್ ಸಾಲ್ಟ್ಸ್ ಅಂತ ನಡೆಯುತ್ತೆ.
ಹ್ಞೂ. ಓಕೆ. ಹಾಂ ಹಾಂ ಹಾಂ.
ಆ ಬೆವರು ಇಲ್ಲಿ ಬರುತ್ತೆ ನೋಡ್ರಿ, ಅದು ಈ ಸಾಲ್ಟ್ಸನ್ನು ಬ್ಯಾಲೆನ್ಸ್ ಮಾಡುತ್ತೆ.
ಹ್ಞೂ ಹ್ಞೂ. ಹೌದು.
ಅಂದರೆ ಪೊಟ್ಯಾಷಿಯಮ್ಮು, ಸೋಡಿಯಮ್ಮು.
ಹ್ಞೂ ಹ್ಞೂ.
ಸೊ ಯಾವಾಗಲೂ ಎ ಸಿ ರೂಮ್ಗಳಲ್ಲಿ ಕೂತ್ಕೊಳ್ಳೋಕ್ಕೆ ಸಾಲ್ಟ್ ಬ್ಯಾಲೆನ್ಸ್ ಆಗದೆ ಗೊಂದಲ ಆಗುತ್ತೆ, ನರಗಳು, ತಲೆ ಸುತ್ತು ಬರೋದು, ನಡುಗ ರೋಗ, ಇವೆಲ್ಲ.
ಓಹೋ. ನೋಡ್ಬೋದು. ಓಕೆ. ಹ್ಞೂ
So walking is not just to burn calories, ಇದು ಅದು ಅಂತ ಅಲ್ಲ, balancing act.
ಹ್ಞೂ ಹ್ಞೂ ಹ್ಞೂ. Okay
It's the one who walks is always balanced ಅಂತಾರೆ. In fact balancing act itself is ನಡ ನಡಿಗೆ.
okay. ಹ್ಞೂ ಹ್ಞೂ
ದೇವರು ನಡಿಗೆ ಕೊಟ್ಟಿರೋದೇ ಅದು.
ಹ್ಞೂ.
ಹ್ಮ್.
ಅದನ್ನು ಮಾಡೋಕ್ಕಾಗಲ್ಲ ಅಂದರೆ ಇನ್ನು ನೀವು ಏ ಯಾಕೆ ಬೇಕ್ರಿ ನಿಮ್ಮ ಜೀವನ?
ಏನೂ ಇಲ್ಲ. ಕರೆಕ್ಟ್, ಹೌದು ಸರ್.
ಸೊ ಎಲ್ಲರೂ ನಡೀರಿ.
ಹ್ಮ್.
ಹ್ಞೂ.
ನಡೆಯೋದ್ರಿಂದ ಬೇರೆ ಒಳ್ಳೆ ಒಳ್ಳೇದು ಎಲ್ಲ ಹೇಳ್ಬೋದು ನೀವು. ನಿಮಗೆ ಕ್ಯಾಲರೀಸು ಬರ್ನ್ ಆಗುತ್ತೆ, ನಿದ್ದೆ ಬರುತ್ತೆ, ಇದು ಅವೆಲ್ಲ secondary.
ಹೌದು. ಹ್ಞೂ
ಹ್ಮ್.
It is to create balance on the nerves, nerves ಮೇಲೆ ಸಿಕ್ಕಾಕೊಂಡಿರೋ ಕಲ್ಮಶಗಳನ್ನು ಹೊರಗಡೆ ತೆಗೆಯೋದಕ್ಕೆ, and mitochondria where the energy transition.
ಹ್ಞೂ. Okay. Correct.
ನೀವು ಮೈಟೋಕಾಂಡ್ರಿಯಾ ಅನ್ನೋದು ಸೂರ್ಯನಿಗಿಂತ ದೊಡ್ಡದು.
ಹ್ಞೂ.
It's biology, it's not physics and chemistry.
oh okay. ಹ್ಞೂ ಹ್ಞೂ
ಆ ಗ್ಲೂಕೋಸಲ್ಲಿದ್ದ ಎನರ್ಜಿಯನ್ನು ಎ ಟಿ ಪಿ ಅಂತ ಜೀವ ಬ್ಯಾಟ್ರಿಗೆ ಪರಿವರ್ತನೆ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ.
It's not just chemistry, it's biology.
Okay. Biology.
So biology is always sacred and more wonderful.
ಹ್ಞೂ ಹ್ಞೂ. Okay.
So ನಾವೀಗ ಕೆಮಿಕಲ್ ಲೈಫ್ ಲೀಡ್ ಮಾಡ್ತಾ ಇದ್ದೇವೆ, ಎಲ್ಲರೂ ಬಯಲಾಜಿಕಲ್ ಲೈಫ್ ಲೀಡ್ ಮಾಡಿರಿ ಅಂತ ಹೇಳ್ತಾ ಇರೋದು.
ಹ್ಞೂ
ಅದಕ್ಕೆ ನಡೆಯೋದು, ಸೂರ್ಯನನ್ನು ನೋಡೋದು, ಇವೆಲ್ಲ ಪೂರಕವಾಗಿ ಬರುತ್ತೆ.
ಸರ್, ಈಗ ಒಂದು ಪ್ರಶ್ನೆ ಏನಂದ್ರೆ, ಮತ್ತೊಂದು ಅಂದ್ರೆ ಸಿರಿಧಾನ್ಯಗಳನ್ನ ಪ್ರತಿನಿತ್ಯ ಅಳವಡಿಸಿಕೊಳ್ಳೋದಕ್ಕೆ ಎಲ್ಲರೂ ಅಂದ್ರೆ ಪ್ರತಿಯೊಬ್ಬ ಸಾಮಾನ್ಯರಿಗೂ ಪ್ರಾಕ್ಟಿಕಲಿ ಆಗು ಎದುರಾಗುವಂಥ ಸಮಸ್ಯೆ ಅಂದ್ರೆ ಇಲ್ಲಿ ನಾಲಿಗೆ ರುಚಿಯನ್ನ ಮರೆತು ಬಿಡಬೇಕಾ, ಬಾಯಿ ಚಪಲಕ್ಕೆ ಅಲ್ಲ, ಅಥವಾ ಇದನ್ನ ರುಚಿಕರವಾಗಿ ನಾವು ಸೇವಿಸಬಹುದು ಅನ್ನುವಂಥದ್ದು
ಅದ್ಭುತವಾದ ಅದ್ಭುತವಾದ ಖಾದ್ಯಗಳನ್ನು ನಾವು ತಯಾರು ಮಾಡ್ಬೋದು.
ತಯಾರು ಮಾಡಬಹುದು.
ಓ ಎಸ್, ನಾವು ಪಾಕಸಿರಿ ಅಂತ ಒಂದು ಪುಸ್ತಕವನ್ನು ಪಬ್ಲಿಷ್ ಮಾಡಿದ್ದೀವಿ,
ಹಾ ಹಾ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಓಕೆ.
ಅಷ್ಟೇ ಅಲ್ಲ, ಮಿಲೆಟ್ ಮ್ಯಾಜಿಕ್ ಡಾಕ್ಟರ್ ಸರಳ ನನ್ನ ಮಗಳು ಒಂದು
ಹಾ.
ಹ್ಞೂ ಹ್ಞೂ.
ಯೂಟ್ಯೂಬ್ ಚಾನಲ್ ಇದೆ, ಒಂದು ನೂರ ಎಂಟು ಅಡುಗೆ ವೀಡಿಯೋಸ್ ಹಾಕಿದ್ದೀವಿ.
ಓಕೆ ಓಕೆ.
ಅಂಬಲಿ ಮಾಡ್ಕೊಳ್ಳೋದು, ಬೇಳೆಕಾಳು ಇಲ್ಲದೆ ಇಡ್ಲಿ ಮಾಡೋದು ಹೆಂಗೆ, ದೋಸೆ ಮಾಡೋದು ಹೆಂಗೆ, ನೀರು
ಹಾಂ ಹಾಂ.
ಹ್ಮ್.
ದೋಸೆ ಮಾಡೋದು ಹೆಂಗೆ, ಎಲ್ಲ ಥರದ ಖಾದ್ಯಗಳು, ಡೋಕ್ಲಾ ಮಾಡೋದು ಹೆಂಗೆ,
ಓಕೆ
ಹ್ಮ್.
ಓಕೆ.
ಉಪ್ಪಿಟ್ಟು, ಈ ಎಲ್ಲದು ಮರಾಠಿಯವರು ಮಾಡೋ ಖಾದ್ಯಗಳು, ಇವೆಲ್ಲ ಎಲ್ಲರೂ ಮಾಡ್ತಾ ಇದ್ದಿದ್ದು ಈ ಧಾನ್ಯಗಳಿಂದಾನೇ.
ಹ್ಞೂ ಹ್ಞೂ ಹ್ಞೂ.
ಈಗ ನೀವು ಹೆಸರು ತಗೊಂಡಿದ್ದೀರಾ, ಅಕ್ಕಿ
ಹಾ.
ಹಾಂ, ಹೌದು ಸರ್.
ಗೋಧಿ ಬಳಸ್ತಾ ಇದ್ದೀರಾ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಸೊ ಹಳೇ ಕಾಲದ ಹೆಸರುಗಳಿವು
ಓಕೆ ಓಕೆ.
ಅಷ್ಟೇ, ಇನ್ನೇನಿಲ್ಲ.
ಸರ್, ಆಮೇಲೆ ಎಲ್ಲ ವಯೋಮಾನದವರು ಇದನ್ನು ಸೇವಿಸ್ಬೋದಾ ಸರ್? ಅಂದರೆ ಈಗ ಸಣ್ಣ ಮಕ್ಕಳಿಂದ?
ಅಪ್ಸೆ ಆರು ತಿಂಗಳಿಂದಾನೇ ಶುರು ಮಾಡಬೇಕು.
ಹಾಂ ಹಾಂ
ಇನ್ಫ್ಯಾಕ್ಟ್ ಸಾಮೆ ಅಕ್ಕಿ
ಹ್ಮ್.
ಹಾಂ.
ಆಹಾರವನ್ನು ಅನ್ನಪ್ರಾಸ ಮಾಡಿದ್ದು ಸಾಮೆ ಅಕ್ಕಿಂದಾನೆ.
ಓ.
ಈ ಎಲ್ಲ ಎಲ್ಲ ಕಲ್ಚರ್ಸಲ್ಲೂ you go and see ಉಲ್ಲೇಖನಗಳು, ಸಾಮೆ ಅಕ್ಕಿಯಿಂದ ಅನ್ನಪ್ರಾಸ ಶುರು ಮಾಡ್ತಾರೆ, ಅನ್ನಪ್ರಾಸ ಶುರು ಮಾಡ್ತಾರೆ.
ಹ್ಮ್ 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 okay Okay sir, fine. Khader ಸರ್ನ ನೋಡ್ತಾ ಇದ್ರೆ ಹೌದು, ಇಷ್ಟು ಮಾಹಿತಿಗಳನ್ನು ಇಟ್ಕೊಳ್ಳೋದ್ರ ಜೊತೆಗೆ ಎಲ್ಲವನ್ನೂ ಕೂಡ ಬರೀ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಿಲ್ಲ, ಎಲ್ಲವನ್ನೂ ಅಳವಡಿಸಿದ್ದಾರೆ ಪ್ರಾಯೋಗಿಕವಾಗಿ.
ಪ್ರಾಯೋಗಿಕವಾಗಿ ತುಂಬ ಜನಕ್ಕೆ ಒಳ್ಳೆಯದಾಗಿದ್ದು ಕಂಡಿದ ಮೇಲೆ ಇದನ್ನು ಹೇಳೋಕ್ಕೆ
Yes yes sir yes sir. ಇಲ್ಲ, ಆದರೆ ನಮ್ಮ ವೀಕ್ಷಕರ ಪ್ರಶ್ನೆ ಏನು ಗೊತ್ತಾ ಸರ್, ಖಾದರ್ ಸರ್ ಅವರ ಲೈಫ್ ಸ್ಟೈಲ್ ಹೆಂಗಿರುತ್ತೆ, ಅವ್ರು ಏನು ಫಾಲೋ ಮಾಡ್ತಾರೆ, ಹೇಗೆ ಅಂತ ಸರ್?
ನಾನು ನಾನು ಮಿಲೆಟ್ಸ್ ತಿಂತೀನಿ.
ಹಾಂ, ಅಂದರೆ ಮೂರು ಹೊತ್ತಾ ಸರ್?
ಬೆ ಇಲ್ಲ, ನಾನು ಬೆಳಗ್ಗೆ ಹೊತ್ತು ಊಟ ಮಾಡ್ತೀನಿ.
ಹಾಂ, ಓಕೆ.
ನಾವು ಮುದ್ದೆ ಮಾಡ್ಕೋತೀವಿ, ಇಡ್ಲಿ ಮಾಡ್ಕೋತೀವಿ, ದೋಸೆ ಮಾಡ್ಕೋತೀವಿ.
ಹ್ಞೂ ಹ್ಞೂ
ನಾನು ಭೋಜನ ಪ್ರಿಯ, ಅಂದರೆ ನನಗೆ ತುಂಬ ಖುಷಿಯಾಗೋದಂದರೆ ಊಟದಿಂದಾನೆ.
ಓಕೆ. ಹಾಂ ಹಾಂ ಹಾಂ
ನಾನು ನಮ್ಮ ಮನೆಯವರು ಜಗಳ ಆಡಿಕೊಂಡು ಅಡುಗೆ ಮಾಡ್ತಾಯಿರ್ತೀವಿ.
ಹ್ಮ್.
ಓಕೆ. ಹ್ಞೂ
ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ನಾನು ಅಡುಗೆ ಮಾಡ್ತೀನಿ.
ಹಾಂ ಹಾಂ ಹ್ಞೂ
ಬಟ್ ಈ ನಡುವೆ ಸ್ವಲ್ಪ ಅಡುಗೆ ಮನೆ ಕಡೆಗೆ ಹೋಗ್ತಾ ಇಲ್ಲ, ತುಂಬ ಪ್ರವಾಸ, I mean
ಹ್ಞೂ ಹ್ಞೂ ಹ್ಞೂ
ಹ್ಮ್.
ಟ್ರಾವೆಲಿಂಗ್ ತುಂಬ ಆಗಿದೆ.
ಓಕೆ.
ನಾವು ಬೆಳಗ್ಗೆ ಊಟ ಮಾಡ್ತೀವಿ, ಮಧ್ಯಾಹ್ನ ಹೊತ್ತು ನಾನು ತಿನ್ನೋಕ್ಕಾಗೋದಿಲ್ಲ, ಜಾಸ್ತಿ ತಿನ್ನೋದಿಲ್ಲ, ತುಂಬ ಜನ ಪೇಷಂಟ್ಸ್ ಬರ್ತಾರೆ.
ಹ್ಞೂ ಓಕೆ.
ಮತ್ತು ಸಾಯಂಕಾಲ ಊಟ ಮಾಡ್ತೀವಿ.
ಹ್ಞೂ
ಒಂದು ಲೋಟ ಅಂಬಲಿ ಅಂತೂ ಮಿನಿಮಮ್ ರಾತ್ರಿ ಆದರೂ ಕುಡಿಬೇಕು, ಬೆಳಗ್ಗೆ ಆದರೂ ಕುಡಿಬೇಕು.
ಓಕೆ.
ಅಂಬಲಿ ಇಲ್ಲದೆ ಊಟ ಇಲ್ಲ ಆ್ಯಕ್ಚುಲಿ.
ಇಲ್ಲ.
ಹ್ಮ್.
ಹಾಂ ಹಾಂ
ಒಂದು ಹೊತ್ತು ಅಂಬಲಿ ಮಾಡೇ ಮಾಡ್ತೀವಿ.
ಓಕೆ.
ಆ್ಯಂಡ್ ಹೊರಗಡೆ ಪ್ರಯಾಣ ಮಾಡಿದಾಗ ತುಂಬ ಸತಿ ಉಪವಾಸ ಇರ್ತೀನಿ ನಾನು. ಉಪವಾಸನೂ ತುಂಬ ಒಳ್ಳೆಯದು.
ಹ್ಮ್.
ಹೌದಾ? ಹಾಂ ಹಾಂ ಹಾಂ
ಹಾಂ, ಉಪವಾಸ ಒಂದು ಇಪ್ಪತ್ತ್ನಾಲ್ಕು ಗಂಟೆ ಉಪವಾಸ ಮಾಡಿದರೆ same thing actually mitochondria gets purified,
okay
ಹ್ಮ್.
clean ಆಗ್ತವೆ.
ಓಕೆ.
ಸೊ ಅವೆಲ್ಲ ಮಾಡ್ತೀನಿ ನಾನು. ಆ್ಯಕ್ಚುಲಿ ನಾನು ಏಕಾದಶಿ ದಿವಸ ಉಪವಾಸ ಇದ್ದೇ ಇರ್ತೀನಿ.
ಓ.
ಹ್ಮ್.
ಶುಕ್ಲಪಕ್ಷ ಏಕಾದಶಿ, ಕೃಷ್ಣ ಪಕ್ಷ ಏಕಾದಶಿ.
ಓಕೆ. ಹ್ಞೂ
ವಾಕಿಂಗ್ ಬೆಳಗ್ಗೆ ಎದ್ದು ಐದೂವರೆ ಆರು ಗಂಟೆಗೆ ಎದ್ದು ಒಂದು ಸೂರ್ಯನ, ನಮ್ಮ ಕೊಕ್ರೆಯಲ್ಲಿ ಕೆರೆ ಅಂತ ಇದೆ ನಮ್ಮ ಮನೆ ಹತ್ರನೇ, ತುಂಬ ಅದ್ಭುತವಾಗಿದೆ.
ಹೌದು ಸರ್, ಹೌದು, ಕುಕ್ರಳ್ಳಿ. ಹಾಂ.
So one and half hour ನಡಿಗೆ ಕಾಮಾಗಿ ಮಾಡ್ತೀನಿ.
ಓಕೆ. ಹ್ಞೂ ಅದೇ
ಸರ್, ಇನ್ನು ತಮ್ಮ ಈ ಸಿರಿಧಾನ್ಯಗಳ ಜಾಗೃತಿಯ ಬಗ್ಗೆ ಈ ಒಂದು ಕೆಲಸದಲ್ಲಿ ತಮ್ಮ ಪತ್ನಿ ಆಗಿರ್ಬೋದು, ಮಗಳಾಗಿರ್ಬೋದು ಅದ್ಭುತವಾಗಿ ಸಾಥ್ ಕೊಡ್ತಾ ಇದ್ದಾರೆ. ಅವರ ಒಂದು
ಸಾಥ್ ಕೊಡೋದಲ್ಲಮ್ಮ, ಅವರ ಮೇಲೆ ನಾವು ನಿಂತು ಕೆಲಸ ಮಾಡ್ತಾಯಿದ್ದೀವಿ.
ಓಹ್!
ದೇಹ ಆಧಾರ ಸ್ತಂಭ, ಎಸ್ಪೆಷಲಿ ನಮ್ಮ
ಹಾ.
ಆಧಾರ ಸ್ತಂಭ, ಹೌದು.
ಮನೆಯವರು.
ಹಾಂ.
ಹಾ.
ನೋಡ್ರಿ, ಒಂದು ವಿಷಯ ಯೋಚನೆ ಮಾಡಿರಿ, ಅಮೆರಿಕಾದಲ್ಲಿ ಎಲ್ಲ ಒದಗಿಸ್ಕೊಂಡು ತುಂಬ ನಾವು ವಾಪಸ್ ಹೋಗೋಣ ಅಂದ ತಕ್ಷಣವೇ ಒಂದು ಪ್ರಶ್ನೆಯೂ ಇಲ್ಲ ಇಲ್ಲಿ ತನಕ.
ಹ್ಞೂ ಹ್ಞೂ
ಇಲ್ಲಿಗೆ ಬಂದ ಮೇಲೆ ಬೆಂಗಳೂರಲ್ಲಿ ದೊಡ್ಡ ಜಾಬ್ ಆಫರ್ ಇತ್ತು.
ಹಾಂ.
ಹ್ಮ್.
I don't want to name the
hmm.
Okay.
organisations.
ಹ್ಞೂ
ದೊಡ್ಡ ಜಾಬ್ ಆಫರ್ ಇತ್ತು. ಇಲ್ಲ ಇಲ್ಲ, ನಾವು ಮೈಸೂರಿಗೆ ಹೋಗಿ ರೈತರಿಗೆ ಇದೆಲ್ಲ ಮಾಡಬೇಕು ಅಂದರೆ ನಡೀರಿ.
ಹ್ಞೂ
ಈಗಲೂ ಇಡೀ ಕ್ಲಿನಿಕ್ಕು ಬ್ಯಾಕ್ಗ್ರೌಂಡು ಎಲ್ಲ ಅವರೇ ಮಾಡೋದು.
ಓಕೆ.
ನಾವು ನಮ್ಮ ಸಾಮ ಉತ್ಸವ ಮೂರ್ತಿ ಅಂತಾರೆ ಗೊತ್ತಾ, ನಾನು ನಮ್ಮ ಮಗಳು ಉತ್ಸವ ಮೂರ್ತಿಗಳು ಹೊರಗಡೆ ಹೋಗಿ ಮಾತಾಡ್ತೀವಿ.
ಅಯ್ಯೋ. ಹಾಂ.
ಬಟ್ ಗರ್ಭಗುಡಿಯಲ್ಲಿ ಆ ದೇವತೆ ಇರೋದು.
ಎಲ್ಲ.
ಹ್ಮ್.
ಈಗ ನಿಮ್ಮ ಬಗ್ಗೆ ಮಾತನಾಡಬೇಕಾದ್ರೆ ಮತ್ತೊಂದು ಗೌರವ ಅಂತ ಹೇಳಿದ್ರೆ ಪದ್ಮಶ್ರೀ ಗೌರವ. ಯಾಕೆಂದರೆ ಆ ಗೌರವ ತಗೊಂಡಂಥ ಕ್ಷಣ, ಸಂದರ್ಭ, ಆ ಸಂತಸ ಹೇಗಿತ್ತು ಸರ್?
I mean ಅಪೂರ್ವ ಅನುಭವ ಅದು. ವೈಯಕ್ತಿಕವಾಗಿ ಅಲ್ಲ, ಅದು ನಾವು ಇಲ್ಲಿ ತನಕ ನಮ್ಮ ಭಾರತೀಯ ಆಹಾರ ಪದ್ಧತಿಯನ್ನು ಆಧಿಕಾರಿಕವಾಗಿ ಗುರುತಿಸಿದ್ದಾರೆ ಅನ್ನೋ ಒಂದು ಆನಂದ.
ಹ್ಞೂ
ಹ್ಮ್.
ಹೌದು ಸರ್,
ಸಿ ಅಲ್ಲಿ ನನಗೆ ತುಂಬ ಖುಷಿಯಾಗಿದೆ.
ಖುಷಿ. ಹ್ಞೂ
ಸೊ ಮೋದಿ ಅವರಿಗೆ, ಶ್ರೀಮಾನ್ ನರೇಂದ್ರ ಮೋದಿ ಅವರಿಗೆ ನನ್ನ ಹೃದಯಾಂತರಾಳದಿಂದ ಆಭಾರಿಯಾಗಿದ್ದೀನಿ ಅಂತ ಧನ್ಯವಾದಗಳನ್ನು ಹೇಳೋಕ್ಕೆ ಮತ್ತೆ ಈ ವೇದಿಕೆಯಿಂದ ಹೇಳೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ.
ಓಕೆ,
ಡಾಕ್ಟರ್ ಖಾದರ್ ವಲಿ ಅವರೇ, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಹಳ ಉಪಯುಕ್ತವಾದ ಮಾಹಿತಿಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ. ಇಡೀ ಚಂದನ ವಾಹಿನಿಯ ಪರವಾಗಿ, ವಾರದ ಅತಿಥಿ ಕಾರ್ಯಕ್ರಮದ ಪರವಾಗಿ ತಮಗೆ ಹೃತ್ಪೂರ್ವಕ ಕೃತಜ್ಞತೆಗಳು ಸರ್.
thank you sir.
ತುಂಬ ತುಂಬ ಧನ್ಯವಾದ ಅಮ್ಮ. ಮತ್ತೆ ಒಮ್ಮೆ ಸಾರಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ದೂರದರ್ಶನದಲ್ಲಿ ಸಂದರ್ಶನ ಮಾಡೋದು ನಮಗೆ ದೂರದರ್ಶನ ನೋಡೋದೇ ಹೆಮ್ಮೆ. <laughs> ಸೊ ಅಂಥದ್ರಲ್ಲಿ ದೂರದರ್ಶನಕ್ಕೆ ಬಂದು ನಾವು ವಿಚಾರಗಳನ್ನು ಹಂಚಿಕೊಳ್ತಾ ಇರೋದು ತುಂಬ ತುಂಬ ಖುಷಿಯಾದ ವಿಷಯ. ಚಂದನ ಬಾರಿಸು ಕನ್ನಡ ಡಿಂಡಿಮವ.